ಧರ್ಮಸ್ಥಳ ಶವಹೂತಿಟ್ಟ ಪ್ರಕರಣ, ಆಪರೇಷನ್ ಅಸ್ಥಿಪಂಜರ ಇಂದು ಕೊನೆ ಹಂತಕ್ಕೆ ತಲುಪಿದ ಆಪರೇಷನ್ ಅಸ್ಥಿ. ಇಂದು 13ನೇ ಸ್ಪಾಟ್ನಲ್ಲಿ ಉತ್ಖನನ ಮಾಡಲಿದೆ sit. 13ನೇ ಪಾಯಿಂಟ್ ಮಧ್ಯದಲ್ಲಿ 14ನೇ ಪಾಯಿಂಟ್ ತೋರಿಸಿದ್ದಾನೆ bheema. 14ನೇ ಪಾಯಿಂಟ್ನತ್ತ ತೆರಳಲಿದೆ sit. ದೂರುದಾರ ಭೀಮನ ಮಾತಿಗೆ ಇಂದು ಡೆಡ್‌ಲೈನ್. ಎಸ್ಐಟಿಯ ಮುಂದಿನ ತನಿಖೆ ಯಾವ ರೀತಿ ಇರುತ್ತೆ? ಭೀಮನ ಮೇಲೆ ಸರ್ಕಾರ ಹಾಗೂ sit ಕ್ರಮ ಜರುಗಿಸುತ್ತಾ? ಧರ್ಮಸ್ಥಳದಲ್ಲಿ ಒಂದು ವಾರದಿಂದ ಉತ್ಖನನ ಕಾರ್ಯ ನಡೆಯುತ್ತಿದೆ. ಇಂದು ಕೊನೆಯ ಹಂತಕ್ಕೆ sit ತಂಡ ತಲುಪಿದೆ. ಮೊದಲು 13 ಪಾಯಿಂಟ್ಗಳನ್ನ ದೂರುದಾರ bheema ತೋರಿಸಿದ್ದ. 12 ಪಾಯಿಂಟ್ಗಳನ್ನ ಅಗೆದು ಶೋಧಿಸಿರುವ sit ಅಸ್ಥಿಪಂಜರ ಕೇವಲ ಪಾಯಿಂಟ್ 6ರಲ್ಲಿ ಮಾತ್ರ ಸಿಕ್ಕಿವೆ. ಇಷ್ಟೆಲ್ಲ ಭೂಮಿ ಅಗೆದರೂ ಅಸ್ಥಿ ಬೇರೆಲ್ಲೂ ಸಿಗದಿರುವುದರಿಂದ ಭೀಮನ ಮೇಲೆ sit ಅಧಿಕಾರಿಗಳು ಗರಂ ಆಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇಂದು ಕೂಡ 13ನೇ ಪಾಯಿಂಟ್ನಲ್ಲಿ ಅಸ್ಥಿ ಹುಡುಕಲು sit ನೇತ್ರಾವತಿ ತೀರದಲ್ಲಿ ಮುಂದಾಗಿದೆ. ಇದರ ಮಧ್ಯದಲ್ಲಿ bheema ಮತ್ತೊಂದು ಜಾಗವನ್ನ, ಅಂದ್ರೆ 14ನೇ ಪಾಯಿಂಟ್ ಅನ್ನ bheema ತೋರಿಸಿದ್ದು ಇಲ್ಲೇ ಅಗೆಯಬೇಕು ಎಂದು ಹೇಳುತ್ತಿದ್ದಾನೆ ಎಂದು ಹೇಳಲಾಗುತ್ತಿದೆ. ಇಷ್ಟೆಲ್ಲ ಬೆಳವಣಿಗೆಗಳೊಂದಿಗೆ ಜಿಪಿಆರ್ ಯಂತ್ರಗಳನ್ನ ಬಳಸಲು ಸುಜಾತಾ ಭಟ್ ಪರ ವಕೀಲರಾದ ಶ್ರೀ ಮಂಜುನಾಥ್ sit ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಅಧಿಕಾರಿಗಳು ಯಂತ್ರಗಳು ಸಿಗುತ್ತಿಲ್ಲ ಎಂದು ಹೇಳುತ್ತಿದ್ದಾರೆ ಎಂದು ವಕೀಲರು ಹೇಳಿದ್ದಾರೆ. ಇಂದು 13 ಮತ್ತು 14ನೇ ಪಾಯಿಂಟ್ ಮಾತ್ರ ಭೂಮಿ ಅಗೆಯಲು ಬಾಕಿ ಉಳಿದಿದ್ದು, ಮುಂದಿನ ನಡೆ ಏನು ಎಂಬುದನ್ನ sit ಮುಖ್ಯಸ್ಥರು ಎಲ್ಲ ಅಧಿಕಾರಿಗಳೊಂದಿಗೆ ಬೆಳ್ತಂಗಡಿ sit ಕಚೇರಿಯಲ್ಲಿ ಭೀಮನೊಂದಿಗೆ ಸಭೆ ಮಾಡುತ್ತಿದ್ದಾರೆ. ಇಂದು ತನಿಖೆಯನ್ನ ಮುಂದುವರಿಸಬೇಕಾ ಅಥವಾ ಬೇಡವೇ ಎಂಬುದನ್ನ ಭೀಮನೊಂದಿಗೆ ಚರ್ಚೆ ಮಾಡಲಿದ್ದಾರೆ sit ಅಧಿಕಾರಿಗಳು.